ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಮತ್ತು ಬಯಸಿದ್ದ ಸಂವಿಧಾನ, ಸಂವಿಧಾನ ಸಶಕ್ತೀಕರಣ ಸವಾಲುಗಳು ಮತ್ತು ಸಾಧ್ಯತೆಗಳು, ವರ್ತಮಾನ ಸಂದರ್ಭದಲ್ಲಿ ಗಾಂಧಿವಾದದ ಸ್ಥಾನಮಾನ ಸ್ಥಿತಿಗತಿ, ಭಾರತದ ಪರಿಕಲ್ಪನೆ ವ್ಯವಸ್ಥೆ ಮತ್ತು ಜನಬದುಕಿನ ವೈರುಧ್ಯಗಳು, ಹೈದರಾಬಾದ್ ಕರ್ನಾಟಕ ಶೈಕ್ಷಣಿಕ ಪರಿಸ್ಥಿತಿ ಕಥೆ ವ್ಯಥೆ ಕುರಿತು ಗೋಷ್ಠಿಗಳು ನಡೆಯಲಿವೆ. ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ನಾಡಿನ ಹೆಸರಾಂತ ಚಿಂತಕರಾದ ದಿಲೀಪ್ ಕಾಮತ್, ಶಿವಸುಂದರಂ, ಡಾಕ್ಟರ್ ಕೆ ಪ್ರಕಾಶ್, ಶಿಕ್ಷಣ ತಜ್ಞರಾದ ಚೇಗರೆಡ್ಡಿ, ಹೋರಾಟಗಾರರಾದ ರವಿಕೃಷ್ಣ ರೆಡ್ಡಿ ಮತ್ತು ಕೆವಿ ಭಟ್ ಮುಂತಾದವರು ಭಾಗವಹಿಸಲಿದ್ದಾರೆ. ಡಾಕ್ಟರ್ ಚಂದ್ರಗಿರೀಶ್, ಚಾಮರಾಜ್ ಮಾಲಿ ಪಾಟೀಲ್, ಶ್ಯಾಮಲಾ ಪೂಜಾರ್ಕರ್ ಕಲಾಲ್ ಬಂಡಿ, ವೀರ ಹನುಮನ್, ರಾಮಕೃಷ್ಣ ದಾಸರಿ ಮತ್ತು ದತ್ತು ಸರ್ಕಿಲ್, ಶಿವಪ್ಪ ಮಡಿವಾಳ, ಮಂಜುನಾಥ ಸಾಲಿ, ಗೌಡಪ್ಪ ಗೌಡ ಸೇರಿದಂತೆ ಮುಂತಾದವರು ಸಂವಾದದಲ್ಲಿ ಭಾಗವಹಿಸಲಿದ್ದಾರೆ. ರಾಯಚೂರಿನ ಪ್ರಜ್ಞಾವಂತರು ಹೆಚ್ಚಿನ ಸಂಖ್ಯೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ಒಂದು 2 ತಿಂಗಳಾಯಿತು. ನಮ್ಮ ಜನಾಂದೋಲನ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರು ರಾಘವೇಂದ್ರ ಕುಷ್ಟಗಿಯವರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಇವರು ಗೌರವಾಧ್ಯಕ್ಷರಾಗಿ, ನಾವು ಅಧ್ಯಕ್ಷರಾಗಿ, ನಮ್ಮ ಉಳಿದಂತೆ ಸುದ್ದಿಗೋಷ್ಠಿರೋದು ಅವರ ಏನು ದೇಶ ಸಂವಿಧಾನ ಕೊಟ್ಟದ, ಅದರ ಸಂವಿಧಾನದ ಅಡಿಯಲ್ಲೇ ಅದನ್ನು ನಾವು ಉಸಿರಾಡಿಸಿಕೊಂಡು ನಮ್ಮ ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರ ತನ್ನ ತತ್ವ ಸಿದ್ಧಾಂತವನ್ನಾಗಿಟ್ಟುಕೊಂಡು ಸುದೀರ್ಘವಾಗಿ ಮುನ್ನಡೆದು ಬಂದಿದೆ. ಇತ್ತೀಚಿನ ಏನು ದಿನಮಾನಗಳಲ್ಲಿ ನಮ್ಮ ಸಂಘಟನೆಯಿಂದ ಹಿಡಿದು ಒಳಗೊಂಡಂತೆ ಸಮಾಜದಲ್ಲಿ ಅಧ್ಯಯನ ಮತ್ತು ಅಧ್ಯಾಪನ ಒಂದು ಏನು ತಾತ್ವಿಕ ಚಿಂತನೆಗಳು, ಚರ್ಚೆಗಳು ಗಂಭೀರವಾಗಿ ನಡೆಯುತ್ತಿಲ್ಲ. ಒಂದು ಸಮಾಜವಾಗಲಿ ಸಂಘಟನೆಯಾಗಲಿ ಬದ್ಧತೆ ಮತ್ತು ಮಾರ್ಗದರ್ಶಿ ತತ್ವ ಸಿದ್ಧಾಂತಗಳಲ್ಲದೆ ಆರೋಗ್ಯಪೂರ್ಣ ಒಂದು ಸಕಾರಾತ್ಮಕ ಮುನ್ನಡೆ ಸಾಧ್ಯವಿಲ್ಲ. ಏನು 1980 ಮತ್ತು 90ರ ದಶಕದಲ್ಲಿ ಏನು ಶಾಲಾ ಕಾಲೇಜುಗಳಲ್ಲಿ ಮತ್ತು ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ಭಾಳ ಒಂದು ದೊಡ್ಡ ದೊಡ್ಡ ಚಿಂತನೆಗಳು, ಘರ್ಷಣೆಗಳು ನಡೀತಿದ್ದವು. ಮಾರ್ಕ್ಸ್ವಾದ ಮತ್ತು ಅಂಬೇಡ್ಕರ್ವಾದ, ಲೋಹಿಯಾವಾದ, ಗಾಂಧಿವಾದ ಮತ್ತು ಇನ್ನಿತರ ಸೂಕ್ಷ್ಮ ತಾತ್ವಿಕ ಜಿಜ್ಞಾಸೆಗಳಾಗ್ತಿದ್ದವು. ಆಯಾ ವಾದ ವಿವಾದಗಳು ಕಲೆ, ಸಾಹಿತ್ಯ ಮತ್ತು ಜನಪರ ಸಂಘಟನೆಗಳಲ್ಲಿ ಅಭಿವ್ಯಕ್ತಿಗೊಂಡು ಸಾಮಾಜಿಕ ಸೌಹಾರ್ದ ಸೂತ್ರಗಳಾಗಿ ಸಮಾಜದಲ್ಲಿ ಆರೋಗ್ಯಪೂರ್ಣ ಸಕಾರಾತ್ಮಕ ಒಂದು ವಾತಾವರಣ ನಿರ್ಮಿಸುತ್ತಿದ್ದವು.
ಈಗ ಪರಿಸ್ಥಿತಿ ಬದಲಾಗಿದೆ. ವಿಶೇಷವಾಗಿ ಯುವಜನರಲ್ಲಿ ತಮ್ಮ ಬದುಕಿಗಿಂತ ಭಾವನಾತ್ಮಕ ಅಂಶಗಳು ಪ್ರಭಾವವಾಗಿ ಬೀರುತ್ತಿವೆ. ಧರ್ಮ ಧರ್ಮಗಳಲ್ಲಿ, ಜಾತಿ ಜಾತಿಗಳಲ್ಲಿ, ಭಾಷೆ ಭಾಷೆಗಳ ಮಧ್ಯೆ ವೈಷಮ್ಯದ ಕಂದಕಗಳು ಏರ್ಪಟ್ಟು ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಆರೋಗ್ಯಪೂರ್ಣ ಮತ್ತು ಸಕಾರಾತ್ಮಕ ತತ್ವಚಿಂತನೆಗಳ ಚರ್ಚೆ ಪುನಃ ಮುನ್ನೆಲೆಗೆ ಬರಬೇಕಾಗಿದೆ. ಮನುಷ್ಯ ಮನುಷ್ಯರ ಮಧ್ಯೆ ಸೋದರತೆ, ಸಮಾನತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಹಿನ್ನೆಲೆಯಲ್ಲಿ ತತ್ವಚಿಂತನೆಗಳ ಪುನರ್ ಚರ್ಚೆ ಅಗತ್ಯವಿದೆ. ಈ ಸಂಗತಿಯನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಜನಾಂದೋಲನ ಕೇಂದ್ರ ಮೇ 24, 25 ಶನಿವಾರ ಮತ್ತು ಆದಿವಾರ 2 ದಿನ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದ KVK ಸಭಾಂಗಣದಲ್ಲಿ ಒಂದು ವರ್ಕ್ಶಾಪನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ವರ್ಕ್ಶಾಪ್ನಲ್ಲಿ ವಿಶೇಷವಾಗಿ ಪ್ರಾಸ್ತಾವಿಕವಾಗಿ ಬೆಳಗ್ಗೆ 10 ಗಂಟೆಗೆ ನಡೀತಾ ಇದೆ. ಈ ಒಂದು.
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಡಾಕ್ಟರ್ ಶಾರದಾ ಹುಲಿನಾಯಕ್, ಪ್ರದೇಶ ಅಧ್ಯಕ್ಷ ಖಾಜಾ ಅಸ್ಲಾಂ ಪಾಷಾ, ಪ್ರಧಾನ ಕಾರ್ಯದರ್ಶಿ ಲಿಂಗಪ್ಪ ಪೂಜಾರಿ, ಜಾನ್ ವೆಸ್ಲಿ, ವೀರಣ್ಣ ಭಂಡಾರಿ, ಬೂದೆಪ್ಪ, ಸಂಜಯ್ ಕುಷ್ಟಗಿ, ಲಕ್ಷ್ಮಣರಾವ್ ಯರಗೇರ, ಇಕ್ಬಾಲ್ ಸೇರಿದಂತೆ ಇತರರಿದ್ದರು.